ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ, ಇವತ್ತಿನ ವಿಷಯ ಆತ್ಮವಿಶ್ವಾಸ. ಏನು ಆತ್ಮವಿಶ್ವಾಸ? ನಿಮಗೆಲ್ಲ ಗೊತ್ತಿದೆ. ಯಾವ ನಾವು ಯಾವ್ದಾದ್ರು ಕೆಲಸ ಸಾಧನೆಯನ್ನು ಮಾಡಬೇಕು ಅಂದರೆ ಆತ್ಮವಿಶ್ವಾಸದಿಂದ ಮಾಡು, ಭಾಳ ಚೆನ್ನಾಗಿ ಒಂದು ನಿರೀಕ್ಷೆ ಇಟ್ಟುಕೋ, ನಿನ್ನಲ್ಲಿ ಆ ಹೋಪ್ ಇರಬೇಕು ಅಂತ ನೀವು ಈ ಥರ ಎಲ್ಲ ಮಾತಾಡ್ತಾ ಇರ್ತೀವಿ. ಹಾಗೆ ಒಂದು ಉದಾಹರಣೆಯ ಸಮೇತ ನಾವು ಇವತ್ತು ನೋಡ್ತಾ ಹೋಗೋಣ. ಒಬ್ಬ ಪ್ರಸಿದ್ಧ ನೃತ್ಯ ಕಲಾವಿದೆ. ಆಕೆಯ ನೃತ್ಯವೆಂದರೆ ಜನ ಕಿಕ್ಕಿರಿದು ನೆರೆಯುತ್ತಿದ್ದರು. ಕಾರಿನಲ್ಲಿ ಹೋಗುತ್ತಿದ್ದಾಗ ಕಾರು ಅಪಘಾತಕ್ಕೀಡಾಗಿ ಆಕೆ ತನ್ನ ಒಂದು ಕಾಲನ್ನು ಕಳೆದುಕೊಂಡಳು. ನೃತ್ಯ ಪ್ರೇಮಿಗಳು ಆಕೆಯ ಭವಿಷ್ಯ ಕತ್ತಲಾಯಿತು, ಇನ್ನು ನರ್ತಿಸಲಾರಳು ಎಂದೆಲ್ಲ ಮರುಗಿದರು. ಅಯ್ಯೋ ಪಾಪ ಎಂದು ಅನುಕಂಪ ಸೂಚಿಸಿದರು. ಆದರೆ ಅವಳು ಮಾತ್ರ ತನ್ನ ಜೀವನದಲ್ಲಿ ಉಂಟಾದ ಈ ಹಠಾತ್ ಬದಲಾವಣೆಯಿಂದ ಧೃತಿಗೆಡಲಿಲ್ಲ. ತಾನು ಅಂಗವಿಕಲಳಾದರೆಂದು ಕುರಿತು ಕಣ್ಣೀರಿಡಲಿಲ್ಲ. ಅದಕ್ಕೆ ಬದಲು ತನ್ನ ಊನವಾದ ಕಾಲಿಗೆ ಕೃತಕ ಕಾಲನ್ನು ಜೋಡಿಸಿ ಕೊಂಡು ಮೊದಲು ಓಡಾಡಲು ಪ್ರಾರಂಭಿಸಿ ನಂತರ ನೃತ್ಯಕ್ಕೆ ತಾಳಕ್ಕೆ ಹೆಜ್ಜೆ ಹಾಕತೊಡಗಿದಳು. ಪ್ರಾರಂಭದಲ್ಲಿ ಕೃತಕ ಕಾಲಿಗೆ ಒತ್ತಡದಿಂದಾಗಿ ವಿಪರೀತ ನೋವನ್ನು ಅನುಭವಿಸಬೇಕಾಯಿತು. ಆದರೆ ವೇದಿಕೆ ಮೇಲೆ ನರ್ತಿಸಬೇಕೆಂಬ ಅವಳ ದೃಢ ನಿರ್ಧಾರವನ್ನು ಕಷ್ಟಗಳ್ಯಾವೂ ಸಡಿಲಿಸಲಿಲ್ಲ. ಅಂದರೆ ಅವಳು ವೇದಿಕೆ ಮೇಲೆ ನರ್ತನ ಮಾಡಬೇಕು ಅಂತ ಒಂದು ದೃಢ ನಿರ್ಧಾರ ಇದ್ದೇ ಇತ್ತು. ಆ ದೃಢ ನಿರ್ಧಾರ ಇದ್ದಿದ್ದರಿಂದ ಏನಾಯಿತು ಅಂತ ಹೇಳ್ತಾರೆ ಅಂದರೆ, ಆ ದೃಢ ನಿರ್ಧಾರವನ್ನು ಕಷ್ಟಗಳ ಯಾವು ಅವ್ಯಾವು ಕೂಡ ಸಡಿಲಾಗಲಿಲ್ವಂತೆ. ಎಂಥ ಕಷ್ಟಗಳಿದ್ದರೂ ಯಾವುದಕ್ಕೂ ಅವರು ಅಂಶಕ್ಕೆ ಒಳಗಾಗಲಿಲ್ಲ, ಸಡಿಸಲಿಲ್ಲ ಸಡಿಲಿಸಲಿಲ್ಲ. ಅವಳ ಆತ್ಮಶಕ್ತಿಯಲ್ಲಿದ್ದ ಈ ಅಪಾರ ನಂಬಿಕೆ, ವಿಶ್ವಾಸ ಹಾಗೂ ಸತತ ಪ್ರಯತ್ನದಿಂದಾಗಿ ಆಕೆ ಮತ್ತೆ ವೇದಿಕೆ ಏರಿದಳು. ಆಕೆ ಮತ್ತೆ ವೇದಿಕೆ ಏರ್ತಾಳೆ. ಆಕೆಯ ನೃತ್ಯವನ್ನು ನೋಡಿದವರು ಬಹಳ ಒಂದು ಕೃತಕ ಕಾಲಿನೊಂದಿಗೆ ನರ್ತಿಸುತ್ತಿದ್ದಾಳೆ ಎಂದು ನಂಬುವುದೇ ಕಷ್ಟವಾಯಿತು. ನೋಡಿ, ಅವಳು ಕೃತಕ ಕಾಲನ್ನು ಹಾಕ್ಕೊಂಡಿದ್ದಾಳೆ, ನರ್ತನೆ ಮಾಡ್ತಾಯಿದ್ದಾಳೆ, ಆದರೆ ಯಾರಿಗೂ ಅದು ನಂಬನೇ ನಂಬೋಕ್ಕೆ ಸಾಧ್ಯ ಆಯ್ತಂತೆ. ಯಾರಿಗೂ ನಂಬೋಕ್ಕೆ ಒಂಥರ ಅಸಾಧ್ಯ ಒಂಥರ. ಏನು ಇವರು ನಿಜವಾಗಲೂ ಕಾಲು ಎರಡು ಕಾಲಿದ್ದೇ ಮಾಡ್ತಾಯಿದ್ದಾಳಾ ಅಥವಾ ಕೃತಕ ಕಾಲು ಹಾಕ್ಕೊಂಡು ಮಾಡ್ತಾಯಿದ್ದಾಳೆ, ಯಾವುದು ಅವರಿಗೆ ಅದನ್ನು ನಿರೀಕ್ಷೆ ಮಾಡೋಕ್ಕೆ ಆಗಲಿಲ್ವಂತೆ. ಅಷ್ಟು ಸುಂದರವಾಗಿ ನೃತ್ಯವನ್ನು ಮತ್ತೆ ಅವರು ಪ್ರದರ್ಶನ ಮಾಡಿದ್ರಂತೆ. ಹಾಂ, ಕಷ್ಟ ಆಯಿತು ಅವ್ರಿಗೆ, ಯಾರು ಗುರುತಿಸೋಕ್ಕೆ ಆಗಲಿಲ್ಲ ಜನಗಳಿಗೆ, ಹಾಂ ಇದ್ದಾರೆ ಎಂದು ಅವ್ರು ನಂಬುವುದು ಕಷ್ಟ ಆಯಿತು. ಅಷ್ಟು ಸಹಜವಾಗಿ ಅವಳ ನೃತ್ಯ ಪ್ರದರ್ಶನವಾಯಿತು. ಹಾಗೆ ಇನ್ನೊಂದು ಉದಾಹರಣೆಯನ್ನು ತಗೊಳ್ಳೋಣ. ಪಾವಗಡದ ಬಳಿ ಒಬ್ಬ ಶಿಕ್ಷಕರು, ಅವರಿಗೆ ಚಿಕ್ಕಂದಿನಲ್ಲೇ ಕಳೆದೆರಡು ಕೈ ಬೆರಳುಗಳೆರಡು. ಪಾವಗಡದ ಬಳಿ ಒಬ್ಬ ಶಿಕ್ಷಕರು, ಅವರಿಗೆ ಚಿಕ್ಕಂದಿನಲ್ಲೇ ಕೈಗಳೆರಡು ಕೈಗಳೆರಡು ಸ್ವಾಧೀನವಿಲ್ಲದಂತಾದವು. ಸಾಮಾನ್ಯ ಜನರಾಗಿದ್ದರೆ ಇನ್ನು ತಾವು ನಿಷ್ಪ್ರಯೋಜಕರು ಎಂದು ಮೂಲೆ ಸೇರುತ್ತಿದ್ದರು. ಆದರೆ ಇವರು ಮಾತ್ರ ಈ ತೊಂದರೆಯಿಂದ ವಿಚಲಿತರಾಗಲಿಲ್ಲ. ಕಾಲುಗಳ ಬೆರಳುಗಳ ಸಂಧಿಯಲ್ಲೇ ಪೆನ್ನು ಸೀಮೆ ಸುಣ್ಣವನ್ನು ಹಿಡಿದು ಬರೆಯಲಾರಂಭಿಸಿದರು. ಕ್ರಮೇಣ ಶಿಕ್ಷಕರು ಆದರು. ಇವರ ಬಳಿ ಸಂತೋಷದಿಂದ ಪಾಠ ಕಲಿಯುವ ಚಿಕ್ಕ ಮಕ್ಕಳು ಇವರ ದುಂಡಾದ ಕಾಲ್ಬ ಕಾಲ್ಬರಹವನ್ನು ಭಾಳ ಮೆಚ್ಚುತ್ತಾರೆ. ನೋಡಿ, ಏನು ಹೇಳ್ತಾರೆ ಅಂದರೆ, ಅವರಿಗೆ ಎರಡು ಕೈಗಳಿರಲಿಲ್ವಂತೆ. ಇಲ್ಲೇ ಏನೋ ಪಾವಗಡದ ಬಳಿ ಒಬ್ಬ ಶಿಕ್ಷಕರು ಅವರು ಆಗಿರ್ತಾರೆ. ಶಿಕ್ಷಕರವರು ಇಲ್ಲೇ ನಮ್ಮ ರಾಜ್ಯದವರೇ, ಆಯಿತಾ? ಎರಡೂ ಕೈಗಳಿಲ್ಲ ಅಂದರೂ ಕೂಡ ಅವರೇನು ಮಾಡ್ತಾರೆ, ಕಾಲು ಬೆರಳುಗಳಿಂದ ಕಾಲು ಬೆರಳಿಂದ ಸೀಮೆ ಸುಣ್ಣಗಳನ್ನು ಹಿಡಿದು, ಪೆನ್ನುಗಳನ್ನು ಹಿಡಿದು ಬರೆಯಲಾರಂಭಿಸಿ ಅವರೇನು ಕೊನೆಗೆ ಶಿಕ್ಷಕರಾದ್ರಂತೆ. ಆ ಶಿಕ್ಷಕ ವೃತ್ತಿಯಲ್ಲೇ ಇದ್ಕೊಂಡು ಕೊನೆಗೆ ಮಕ್ಕಳು ಅವ್ರ ಪಾಠ ಕೇಳಬೇಕು ಅಂದರೆ ಅವರ ಕಾಲ್ಬರಹವನ್ನು ಭಾಳ ಮೆಚ್ಚುತ್ತಾರೆ ಅಂತಂದರೆ ಅಷ್ಟು ದುಂಡಾಗಿ ಬರೀತಿದ್ರಂತೆ. ನೋಡಿ, ಇಂಥ ವಿಷಯಗಳನ್ನು ಆತ್ಮವಿಶ್ವಾಸ ಅಂದರೆ ಇದು. ಆತ್ಮವಿಶ್ವಾಸ ಇದ್ದರೆ ಹೇಗೆ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಒಂದು ಸಾಕ್ಷಿ, ಆಯಿತಾ? ಆತ್ಮವಿಶ್ವಾಸವನ್ನು ನಾವು ಯಾವ ರೀತಿ ಬೆಳೆಸ್ಕೋಬೇಕು, ಮಕ್ಕಳಲ್ಲಿ ಮೂಡಿಸ್ಬೇಕು ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ಹೇಳ್ತು ಇಲ್ಲಿಗೆ ಈ ಒಂದು ಎಪಿಸೋಡನ್ನು ಮುಗಿಸ್ತೀನಿ. ಯಾರು ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಹಾಗೆ ನಿಮ್ಮೆಲ್ಲರ ಅನುಮತಿಯನ್ನು ಕೋರ್ತಾ, ಹಾಗೆ ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.